ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಅವರು ವಿರೋಧ ಪಕ್ಷದವರು ಹಣದ ಆಮಿಷ, ಏನೇನೋ ಆಮಿಷಗಳನ್ನು ತೋರಿಸಬಹುದು. ಅದು ತಾತ್ಕಾಲಿಕ, ಅದು ಕಾಯಂ ನಿಮಗೆ ಆಗುವವರು ನಾವೇ, ನಾನು ಅಥವಾ ರಮೇಶ್ ಕತ್ತಿಯವರೇ. ಎಲ್ಲ ಜವಾಬ್ದಾರಿಗಳನ್ನು ನಾವು ನೋಡಿಕೊಳ್ಳಲಿಕ್ಕೆ ಹಗಲು ಹೊತ್ತು ಕೆಲಸ ಮಾಡ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಆ ದೃಷ್ಟಿಕೋನದಿಂದ ತಾವು ಭಯ, ಭೀತಿ, ಆಸೆ, ಆಕಾಂಕ್ಷೆಗಳಿಗೆ ಒಳಪಡದೆ ತಾವೆಲ್ಲರೂ ಕೂಡ ಇವತ್ತು ನಿರ್ಭಯದಿಂದ ಮತದಾನ ಮಾಡಬೇಕು ಅಂತ ತಮ್ಮೆಲ್ಲರಿಗೂ ವಿನಂತಿ.
ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗಬೇಡಿ. ಆಸ್ಪತ್ರೆಯಿಂದಲೇ ಅಭಿಮಾನಿಗಳಿಗೆ ಸಂದೇಶ ನೀಡಿದ ಎ ಬಿ ಪಾಟೀಲ್.
ನಾಳೆ ನಾಡಿದ್ದು ಚುನಾವಣೆ ಇದೆ. ಇವತ್ತು ಈ ಒಂದು ಕಾರಣದಿಂದ ಇಪ್ಪತ್ತೈದು ಕೋಟಿ, ನೂರು ಕೋಟಿ ಕೊಟ್ನಿ, ಇದು ಆಕೆ ಆಸೆ ಆಕಾಂಕ್ಷೆ ಬಲಿಪಡಬೇಡಿ. ಸರ್ಕಾರ ನಮ್ಮದೇ ಇದೆ. ನಾನೇ ಸ್ವತಃ ಹೋಗಿ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೋಬೇಕು ಅಂತ ವಿಚಾರ ಮಾಡಿ ಮುಂದಿನ ದಿನಗಳಲ್ಲಿ ನಿಮ್ಗೆ ಏನು ಬೇಕಾದರೂ ನಾನು ಕೊಡಿಸ್ತೇನೆ. ದಯವಿಟ್ಟು ತಾವು ಇದನ್ನು ಆಸೆಗೆ ಒಳಪಡಬೇಡಿ. ಅದು ಅಲ್ಲದೆ ಇನ್ನು ಕೆಲವೊಂದು ಸಮಾಜದವರು ನಾವು ಪತ್ರನ ಕೊಟ್ಟಿಲ್ಲ, ನೀವು ಹೆಂಗೆ ಕೊಡ್ತೀರಿ ಇಂದ ನಮ್ಮ ಆ ಕ್ಷೇತ್ರದ ಶಾಸಕರಾದ ದಿವಂಗತ ಮಂತ್ರಿಗಳಾದ ಉಮೇಶ್ ಕತ್ತಿಯವರು ನಮ್ಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಇದರ ಅರ್ಥ ಏನು? ಎರಡು ದಿವಸ ನೀವು ಎಲ್ಲಿ ಹೋಗಿದ್ರಿ? ಎರಡೂವರೆ ವರ್ಷ ಹುಕ್ಕೇರಿ ಕ್ಷೇತ್ರದಲ್ಲಿ ನಿಮ್ಗೆ ಏನು ನಡೆದಿದೆ ಗೊತ್ತಿಲ್ಲ. ಆ ಗೊತ್ತಿಲ್ಲ.
ಈ ರಾತ್ರಿ ನಮ್ಮ ಸ್ವಾಭಿಮಾನಿ ಜನರ ಅಳಿವು ಉಳಿವಿನ ಪ್ರಶ್ನೆ, ಮಾಜಿ ಸಚಿವ ಮನದಾಳದ ಮಾತು.
ಭಾಳ ಒಳ್ಳೆಯ ರೆಸ್ಪಾನ್ಸು. ನಾನು ಕೂಡ ಇವತ್ತು ಎಲ್ಲ ಕಡೆ ತಿರುಗುವಾಗ ಜನರು ಭಾಳ ಸಂತೋಷಪಟ್ಟಿದ್ದರು, ಪಟ್ಟಿದ್ದಾರೆ. ಆದರೆ ಕೊನೆ ಹಂತದಲ್ಲಿ ನಿಮ್ಮನ್ನು ಭೇಟಿ ಆಗಲಿಕ್ಕೆ ಆಗೋದಿಲ್ಲ, ದಯವಿಟ್ಟು ಕ್ಷಮಿಸಬೇಕು. ಮತ್ತು ಕೊನೆಯ ಹಂತದಲ್ಲಿ ಇಂದು ಅವರು ವಿರೋಧ ಪಕ್ಷದವರು ಹಣದ ಆಮಿಷ, ಏನೇನೋ ಆಮಿಷಗಳನ್ನು ತೋರಿಸಬಹುದು. ಅದು ತಾತ್ಕಾಲಿಕ, ಅದು ಕಾಯಂ ನಿಮಗೆ ಆಗುವವರು ನಾವೇ.
ಸಹಕಾರ ನಮ್ಮಲ್ಲಿ ಉಳಿಬೇಕು. ಎಲ್ಲರೂ ಸ್ವಾಭಿಮಾನಿ ಪೆನಲ್ಗೆ ನಿಮ್ಮೆಲ್ಲರ ಮತ ನೀಡಿ ಆಶೀರ್ವದಿಸಿ ಸೇವೆಗೆ ಅನುವು ಮಾಡಿಕೊಡುವಂತೆ ಮಾಜಿ ಸಚಿವ ಎ ಬಿ ಪಾಟೀಲ್.
ಆತ್ಮೀಯ ಸಹೋದರ ಉಮೇಶ್ ಕತ್ತಿಯವರ ಒಂದು ಉತ್ತರ ಕರ್ನಾಟಕದ ಕನಸುಗಾರ ಎಂಬ ಗ್ರಂಥವನ್ನು ಕೂಡ ಇವತ್ತು ಬಿಡುಗಡೆ ಮಾಡಬೇಕಂದು ವಿಚಾರ ಮಾಡಿ ಬೃಹತ್ ಪ್ರಮಾಣದ ಸಮಾವೇಶವನ್ನು ಬೆಲ್ಲದ ಬಾಗೇವಾಡಿ ವಿಶ್ವನಾಥ್ ಶುಗರ್ ಒಂದು ಆವರಣದಲ್ಲಿ ನಡೆಸಲಾಗಿತ್ತು.
ಅಲ್ಲೂ ನಾನೂ ಭಾಗಿಯಾಗಬೇಕಾಯಿತು. ಆದರೆ ದುರಾದೃಷ್ಟ, ನನಗೆ ಭಾಳ ಮನಸ್ಸಿಗೆ ನೋವಾಗುತ್ತೆ. ಅನಾರೋಗ್ಯದ ಕಾರಣ, ತೀವ್ರ ಜ್ವರ ಇದ್ದ ಕಾರಣ ಬರಲಿಕ್ಕಾಗೋದಿಲ್ಲ. ನಾನು ದವಾಖಾನೆಯಲ್ಲಿ ಇದ್ದು ಕೂಡ ಕಾರಣ ಇವತ್ತು ಕೂಡ ಇನ್ನೂ ಅಲ್ಲೇ ಇದ್ದೀನಿ. ನೈನ್ಟೀನ್ ಪರ್ಸೆಂಟ್ ಇವತ್ತು ರಿಕವರಿ ಆಗಿದ್ದೀನಿ ಇವತ್ತು. ಆದರೆ ಇನ್ನೂ ಡಾಕ್ಟರ್ ಸಲಹೆಯ ಪ್ರಕಾರ ಹೊರಗೆ ಹೋಗ್ತಕ್ಕ ಆಗ್ತಾ ಇಲ್ಲ. ಕೊನೆಯ ಹಂತದಲ್ಲಿ ಮತದಾರರನ್ನು ಭೇಟಿಯಾಗಲಿಕ್ಕೂ ಕೂಡ ಒಂದು ಅವಕಾಶ ಆಗ್ತಾ ಇಲ್ಲ. ಅದನ್ನು ರಮೇಶ್ ಕತ್ತಿಯವರು ಎಲ್ಲ ಅಣ್ಣ ನಾನಿದೆ. ಪ್ರಿಯ ಮತದಾರರೇ, ಹುಕ್ಕೇರಿ ತಾಲೂಕಾ ಸಹಕಾರಿ ವಿದ್ಯುತ್ ಸಹಕಾರಿ ಸಂಘದ ಸದಸ್ಯರೇ, ಎಲ್ಲರಿಗೂ ನನ್ನ ವಂದನೆಗಳು. ದಯವಿಟ್ಟು ಕ್ಷಮಿಸಬೇಕು. ಪ್ರಾರಂಭದ ಹಂತದಲ್ಲಿ ನಾನು ರಮೇಶ್ ಕತ್ತಿಯವರು ಸಹಕಾರಿ ಸಂಸ್ಥೆಗಳನ್ನು ಉಳಿಸಬೇಕೆನ್ನುವ ಉದ್ದೇಶದಿಂದ ಈ ತಾಲೂಕಿನಲ್ಲಿ ಏನೇ ಒಂದು ವೈರತ್ವ ವೈರತ್ವ ಇದ್ದರೂ ಮರೆತು ಸಹಕಾರಿ ಸಂಸ್ಥೆಗಳ ಸಲುವಾಗಿ ಹಾಗೂ ಜನತೆಯ ಸಲುವಾಗಿ, ತಾಲೂಕಿನ ಅಭಿವೃದ್ಧಿ ಸಲುವಾಗಿ ಒಂದಾಗಿ ಕೆಲಸ ಮಾಡುತ್ತಾ ಹೋಗ ಹೋಗುತ್ತೇವೆಂದು ತಮ್ಮೆಲ್ಲರಿಗೂ ಹೇಳಿದ ಗೊತ್ತಿದೆ. ಈ ಒಂದು ಪ್ರಸಂಗದಲ್ಲಿ ವಿದ್ಯುತ್ ಹುಕ್ಕೇರಿ ತಾಲೂಕಾ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಿರ್ಧರಿಸಿದ್ದ ಕಾರಣ ನಾವು ಇಬ್ಬರೂ ಕೂಡ ಇವತ್ತು ಕೂಡಿ ಈ ಸ್ವಾಭಿಮಾನಿ ರೈತರ ಒಂದು ಪೆನಲ್ ಅಂತ ಹೆಸರಿಟ್ಟು ನಾವು ಹದಿನೈದು ಅಭ್ಯರ್ಥಿಗಳನ್ನು ಜನರ ಪ್ರತಿನಿಧಿ ಪ್ರತಿನಿಧಿಗಳಾಗಿ ಆರಿಸಬೇಕೆಂದು ನಾವು ಎಲ್ಲರೂ ಇವರು ಕೂಡಿ, ಹಿರಿಯರು ಕೂಡಿ ನಿರ್ಧಾರ ಮಾಡಿ ಕಣಕ್ಕೆ ಕೂಡ ಇಳಿಸಿದ್ದೆವು. ಅದಕ್ಕಿಂತ ಮುಂಚಿತವಾಗಿ ನಾವು ಒಂದು ವಾರ ನಮ್ಮ ಹುಕ್ಕೇರಿ ತಾಲೂಕಿನಂತ ಎಲ್ಲ ಕಡೆ ಪ್ರವಾಸ ಮಾಡಿದ್ದು. ಕೊನೆಯ ಹಂತದಲ್ಲಿ ಒಂದು ಮೊನ್ನೆ ಇಪ್ಪತ್ನಾಲ್ಕನೇ ತಾರೀಕಿನ ದಿವಸ ಒಂದು ಉಮೇಶ್ ಕತ್ತಿಯವರ ದಿವಂಗತ ಆತ್ಮೀಯರಾದ ಆತ್ಮೀಯ ಸಹೋದರ ಉಮೇಶ್ ಕತ್ತಿಯವರ ಒಂದು ಉತ್ತರ ಕರ್ನಾಟಕದ ಕನಸುಗಾರ ಎಂಬ ಗ್ರಂಥವನ್ನು ಕೂಡ ಇವತ್ತು ಬಿಡುಗಡೆ ಮಾಡಬೇಕೆಂದು ವಿಚಾರ ಮಾಡಿ ಬೃಹತ್ ಪ್ರಮಾಣದ ಸಮಾವೇಶವನ್ನು ಬೆಲ್ಲದ ಬಾಗೇವಾಡಿ ವಿಶ್ವನಾಥ್ ಶುಗರ್ ಒಂದು ಆವರಣದಲ್ಲಿ ನಡೆಸಲಾಗಿತ್ತು. ಅಲ್ಲೂ ನಾನೂ ಭಾಗಿಯಾಗಬೇಕಾಯಿತು. ಆದರೆ ದುರಾದೃಷ್ಟ, ನನಗೆ ಭಾಳ ಮನಸ್ಸಿಗೆ ನೋವಾಗುತ್ತೆ. ಅನಾರೋಗ್ಯದ ಕಾರಣ, ತೀವ್ರ ಜ್ವರ ಇದ್ದ ಕಾರಣ ಬರಲಿಕ್ಕಾಗೋದಿಲ್ಲ. ನಾನು ದವಾಖಾನೆಯಲ್ಲಿ ಇದ್ದು ಕೂಡ ಕಾರಣ ಇವತ್ತು ಕೂಡ ಇನ್ನೂ ಅಲ್ಲೇ ಇದ್ದೀನಿ.
ನೈನ್ಟೀನ್ ಪರ್ಸೆಂಟ್ ಇವತ್ತು ರಿಕವರಿ ಆಗಿದ್ದೇನೆ ಇವತ್ತು. ಆದರೆ ಇನ್ನೂ ಡಾಕ್ಟರ್ ಸಲಹೆಯ ಪ್ರಕಾರ ಹೊರಗೆ ಹೋಗ್ತಕ್ಕ ಆಗ್ತಾ ಇಲ್ಲ. ಕೊನೆಯ ಹಂತದಲ್ಲಿ ಮತದಾರರನ್ನು ಭೇಟಿಯಾಗಲಿಕ್ಕೂ ಕೂಡ ಅವಕಾಶ ಆಗ್ತಾ ಇಲ್ಲ. ಅದನ್ನು ರಮೇಶ್ ಕತ್ತಿಯವರು ಎಲ್ಲ ಅಣ್ಣ ನಾನಿದ್ದೀನಿ, ವಿನಯು ನಾನು ಎಂ ಶಾಸಕರಾದ ವಿನಯ್ ಕ ಇದು ನಮ್ಮ ನಿಖಿಲ್ ಕತ್ತಿಯವರು ಮತ್ತು ನಮ್ಮ ಪೃಥ್ವಿ ಹಾಗೂ ಪವನ್ ಕತ್ತಿಯವರು ಕೂಡಿ ನಾವೆಲ್ಲರೂ ಕೂಡ ಇವತ್ತು ಪ್ರವಾಸ ಮಾಡ್ತಾಯಿದ್ದೀವಿ. ಭಾಳ ಒಳ್ಳೆಯ ರೆಸ್ಪಾನ್ಸು. ನಾನು ಕೂಡ ಇವತ್ತು ಎಲ್ಲ ಕಡೆ ತಿರುಗುವಾಗ ಜನರು ಭಾಳ ಸಂತೋಷಪಟ್ಟಿದ್ದರು, ಪಟ್ಟಿದ್ದಾರೆ. ಆದರೆ ಕೊನೆಯ ಹಂತದಲ್ಲಿ ನಿಮ್ಮನ್ನು ಭೇಟಿ ಆಗಲಿಕ್ಕೆ ಆಗೋದಿಲ್ಲ, ದಯವಿಟ್ಟು ಕ್ಷಮಿಸಬೇಕು. ಮತ್ತು ಕೊನೆಯ ಹಂತದಲ್ಲಿ ಇಂದು ಅವರು ವಿರೋಧ ಪಕ್ಷದವರು ಹಣದ ಆಮಿಷ, ಏನೇನೋ ಆಮಿಷಗಳನ್ನು ತೋರಿಸ್ಬೋದು. ಅದು ತಾತ್ಕಾಲಿಕ, ಅದು ಕಾಯಂ ನಿಮಗೆ ಆಗುವವರು ನಾವೇ, ನಾನು ಅಥವಾ ರಮೇಶ್ ಕತ್ತಿಯವರೇ. ಎಲ್ಲ ಜವಾಬ್ದಾರಿಗಳನ್ನು ನಾವು ನೋಡಿಕೊಳ್ಳಲಿಕ್ಕೆ ಹಗಲು ಹೊತ್ತು ಕೆಲಸ ಮಾಡ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಆ ದೃಷ್ಟಿಕೋನದಿಂದ ತಾವು ಭಯ, ಭೀತಿ, ಆಸೆ, ಆಕಾಂಕ್ಷೆಗಳಿಗೆ ಒಳಪಡದೆ ತಾವೆಲ್ಲರೂ ಕೂಡ ಇವತ್ತು ನಿರ್ಭಯದಿಂದ ಮತದಾನ ಮಾಡಬೇಕು ಅಂತ ತಮ್ಮೆಲ್ಲರಿಗೂ ವಿನಂತಿ ಪೂರ್ವಕ ಹೇಳ್ಕೊಳ್ತೇನೆ. ಮತದಾರ ಬಾಂಧವರೇ, ಒಂದು ರಾಜಕೀಯ ಗಿಮಿಕ್ ನಡೀತಾ ಇದೆ. ಜಿಲ್ಲಾ ಉಸ್ತುವಾರಿಯವರು ಉಸ್ತುವಾರಿ ಆಗಿ ಎರಡೂವರೆ ವರ್ಷ ಆಯಿತು. ಇಷ್ಟು ದಿವಸ ಎಲ್ಲ ಬೇಡಿಕೆಗಳು ನಾನು ಸ್ವತಃ ಕೊಟ್ಟಿದ್ದೇನೆ. ಮಂದಿರಗಳ ಸಲುವಾಗಿ, ಸಮುದಾಯ ಭವನಗಳ ಸಲುವಾಗಿ, ಅದಕ್ಕೆ ಸ್ಪಂದನೆ ಮಾಡಿಲ್ಲ. ಈಗ ನಾಳೆ ನಾಡಿದ್ದು ಚುನಾವಣೆ ಇದೆ. ಇವತ್ತು ಈ ಒಂದು ಕಾರಣದಿಂದ ಇಪ್ಪತ್ತೈದು ಕೋಟಿ ನೂರು ಕೋಟಿ ಕೊಟ್ನಿ, ಇದು ಆಕೆ ಆಸೆ ಆಕಾಂಕ್ಷೆ ಬಲಿಪಡಬೇಡಿ. ಸರ್ಕಾರ ನಮ್ಮದೇ ಇದೆ. ನಾನೇ ಸ್ವತಃ ಹೋಗಿ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೋಬೇಕು ಅಂತ ವಿಚಾರ ಮಾಡಿ ಮುಂದಿನ ದಿನಗಳಲ್ಲಿ ನಿಮ್ಗೆ ಏನು ಬೇಕಾದರೂ ನಾನು ಕೊಡಿಸ್ತೇನೆ. ದಯವಿಟ್ಟು ತಾವು ಇದನ್ನು ಆಸೆಗೆ ಒಳಪಡಬೇಡಿ. ಅದು ಅಲ್ಲದೆ ಇನ್ನು ಕೆಲವೊಂದು ಸಮಾಜದವರು ನಾವು ಪತ್ರನ ಕೊಟ್ಟಿಲ್ಲ, ನೀವು ಹೆಂಗೆ ಕೊಡ್ತೀರಿ ಇಂದ ನಮ್ಮ ಆ ಕ್ಷೇತ್ರದ ಶಾಸಕರಾದ ದಿವಂಗತ ಮಂತ್ರಿಗಳಾದ ಉಮೇಶ್ ಕತ್ತಿಯವರು ನಮ್ಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಇದರ ಅರ್ಥ ಏನು? ಇಷ್ಟು ದಿವಸ ನೀವು ಎಲ್ಲಿ ಹೋಗಿದ್ರಿ? ಎರಡೂವರೆ ವರ್ಷ ಹುಕ್ಕೇರಿ ಕ್ಷೇತ್ರದಲ್ಲಿ ನಿಮ್ಗೆ ಏನು ನಡೆದಿದೆ ಗೊತ್ತಿಲ್ಲ. ಆ ಗೊತ್ತಲ್ಲ, ಈಗ ಯಾಕೆ ಬರ್ತದು? ಇದು ಇದು ಚುನಾವಣೆ ಒಂದು ಗಿಮಿಕ್ ಅಷ್ಟೇ.
ವಿನಂತಿಪೂರ್ವಕ ಕೇಳ್ಕೊಳ್ಳೋದಂದರೆ, ಸ್ವಾಭಿಮಾನಿ ರೈತರ ಪೆನಲ್ಗೆ ತಾವು ಆಶೀರ್ವಾದ ಮಾಡಿ ಹುಕ್ಕೇರಿ ತಾಲೂಕಾ ವಿದ್ಯುತ್ ಸಹಕಾರ ಸಂಘದ ಸರ್ವಾಂಗೀಣ ಬೆಳವಣಿಗೆಗಾಗಿ ನಾನು ಸದಾ ನಿಮ್ಮ ಸೇವಕನಾಗಿ, ಮಗನಾಗಿ ದುಡಿಯಲಿಕ್ಕೆ ಸಿದ್ಧ. ಮೊದಲಿನಿಂದನೂ ಕೂಡ ಇವತ್ತು ನಿಮಗೆ ಗೊತ್ತು, ನಾವು ಕೆಲಸ ಮಾಡ್ತೇನೆ ಅಂದ್ಕೊಂಡು ಹೇಳಿ ತಮ್ಮ ಆಶೀರ್ವಾದ ಇರಲಿ ಅಂದ್ಕೊಂಡು ವಿನಂತಿ ಪೂರ್ವಕ ಕೇಳ್ಕೊ.